ಜೈನ್ ಸ್ನೇಹಿತರೆ, ವಿದ್ಯಾರ್ಥಿಗಳೇ, ಮೂರ್ನಾಲ್ಕು ದಿನ ಆತನ ನೋಡ್ರಿ, K P T C L ಯಾವುದೊಂದು ಕೂಡ ಅಪ್ಡೇಟ್ ನೀಡಿಲ್ಲ ನಿಮಗೆ. ಎದಕ್ಕೆ ನೀಡಿಲ್ಲ ಅದನ್ನು ಮುಂದೆ ತಿಳಿಸ್ಕೊಡ್ತಾನೆ. ಮತ್ತು ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾನಪ್ಪ ಅಂತಂದ್ರೆ Hescom Hescom ರಿಸಲ್ಟ್ ಯಾವ ಬರ್ಬೋದು ಮತ್ತು ಕಟಪ್ ಯಾವ ರೀತಿಯಾಗಿ ನಿಲ್ಬೋದು, ಇದನ್ನು ಸಂಪೂರ್ಣವಾಗಿ ಹೆಸ್ಕಾಮ್ದ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ಈಗ ಆಲ್ಮೋಸ್ಟ್ ನೋಡಿರ್ಬೇಕು, ನಾನು ಪ್ರಿವಿಯಸ್ ವಿಡಿಯೋ ಯಾರು ನೋಡಿರ್ತಿ, ಬೆಸ್ಕಾಮ್ ಮಾಹಿತಿ ನೀಡಿನು, ಬೆಸ್ಕಾಮ್ ರಿಸಲ್ಟ್ ಆಯ್ತು ಮತ್ತು ಕಟಪ್ ಆಯ್ತು, ಮತ್ತು ಮೆಸ್ಕಾಮ್ದು ನೋಡಿನು, ಮೆಸ್ಕಾಮ್ ಮೆಸ್ಕಾಮ್ದ ರಿಸಲ್ಟ್ ಆಯ್ತು ಮತ್ತು ಕಟಪ್ ಆಯ್ತು. ಇದ್ರ ಜೊತೆಗೆ ಹೆಸ್ಕಾಮ್ದು ಯಾವುದೇ ರೀತಿಯಾಗಿ ಅಪ್ಡೇಟ್ ನೀಡಿಲ್ಲ. ಹೆಸ್ಕಾಮ್ ಒಂದು ಏನು ನೀಡಿನ ಅಂದ್ರೆ ಹೆಸ್ಕಾಮ್ದ ಈಗ ಪಿ ಎಚ್ದವ್ರದ್ದು ಮೆಡಿಕಲ್ ಲಿಸ್ಟ್ ಬಿಟ್ಟಿದ್ರು, ನೀವು ನೋಡಿರ್ಬೋದು. ಈಗ ಜನವರಿ ಒಂಬತ್ತನೇ ತಾರೀಕಿನ ಲಿಸ್ಟ್ ಪ್ರಕಟಣೆ ಆಗೈತಿ. ಈಗ ಹೆಸ್ಕಾಮ್ದವ್ರದ್ದು ಈಗ ಪಿ ಎಚ್ದವ್ರದ್ದು ಮೆಡಿಕಲ್ ಲಿಸ್ಟ್ ನಡೆಯತೈತಿ. ಈಗ ಮತ್ತೆ ರಿಸಲ್ಟ್ ಬಗ್ಗೆ ಬರೋದಾದ್ರೆ ಹೆಸ್ಕಾಮ್ದ ರಿಸಲ್ಟ್ ಯಾವ ಬರ್ಬೋದು ಮತ್ತು ಕಟಪ್ ಯಾವ ರೀತಿಯಾಗಿ ನಿಲ್ಬೋದು ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನೊಂದೇನಪ್ಪ ಅಂತಂದ್ರೆ ಯಾರೆಲ್ಲ ಚಾನಲ್ ಹೊಸದಾಗಿ ಈಗ ಮೊದಲ ಬಾರಿಗೆ ನಮ್ಮ ಚಾನಲ್ ವಿಸಿಟ್ ಮಾಡಿ ಯಾರು ನೋಡತ್ರಿ ಅಂತ ಎಲ್ಲ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಯಾಕಂದ್ರೆ ಪ್ರತಿಯೊಂದು K P T C L ಬಗ್ಗೆ ನಿಮ್ಗೆ ಡೈಲಿ ಅಪ್ಡೇಟ್ ಸಿಗ್ತಿರ್ತೈತಿ. ಅದಕ್ಕಾಗಿ ಚಾನಲ್ ಹೊಸದಾಗಿ ನೋಡುವಂಥ ಎಲ್ಲ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಬೆಸ್ಕಾಮ್ ಕಟ್ಟಪ್ಪಾತು ಮತ್ತು ಮೆಸ್ಕಾಮ್ದಾತು ವಿಡಿಯೋ ಯಾರು ನೋಡಿಲ್ಲ ವಿಡಿಯೋ ನೋಡ್ರಿ. ಈಗಾಗಲೇ ಅದನ್ನ ಅಪ್ಲೋಡ್ ಮಾಡಿರ್ತೀನಿ. ನಾನು ಪ್ರೀವಿಯಸ್ ವಿಡಿಯೋ ಯಾರು ನೋಡಿರ್ತೀರಿ ಎಲ್ಲರೂ ಆಲ್ಮೋಸ್ಟ್ ನೋಡಿರ್ತೀರಿ. ಈಗ ಹೊಸದಾಗಿ ಯಾರು ವಿಡಿಯೋ ನೋಡತ್ತಾರಲ್ಲ ಅಂಥ ವಿದ್ಯಾರ್ಥಿಗಳು ಬೆಸ್ಕಾಮ್ ಮತ್ತು ಮೆಸ್ ಬೆಸ್ಕಾಮ್ ಮತ್ತು ಮೆಸ್ಕಾಮ್ ನೋಡ್ಕೋಬೋದು ನೀವು. ಕಟಪ್ ಆತು, ರಿಸಲ್ಟ್ ಯಾವ ಬರ್ಬೋದು ಆತು ಅದನ್ನ ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟನ ಅದನ್ನ. ಮತ್ತು ಈ ವಿಡಿಯೋದಲ್ಲಿ Hescom ರಿಸಲ್ಟ್ ಯಾವ ಬರ್ಬೋದು ಅದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೆ. ನಾನು ಆಲ್ಮೋಸ್ಟ್ ಪ್ರೀವಿಯಸ್ ವಿಡಿಯೋ ನೋಡಿರ್ಬೇಕು. ಬೆಸ್ಕಾಮ್ದ ಯಾವಾಗಂದ್ರೆ ಜನವರಿ ಸಾರಿ ಫೆಬ್ರವರಿ ಫಸ್ಟ್ನೇ ವೀಕಿನಾಗ ಬೆಸ್ಕಾಮ್ ರಿಸಲ್ಟ್ ಬರ್ತೈತೆ ಅಂತ ಹೇಳಿನು. ಮತ್ತು ಮೆಸ್ಕಾಮ್ದು ಮೆಸ್ಕಾಮ್ದ ಈಗ ಲಾಸ್ಟ್ ಇದೇ ತಿಂಗಳ ಜನವರಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನೇ ತಾರೀಕು ಪಿ ಎಚ್ದವ್ರದ ಮೆಡಿಕಲ್ ಲಿಸ್ಟ್ ಮುಗಿತೈತಿ. ಮೆಡಿಕಲ್ ಲಿಸ್ಟ್ ಕಂಪ್ಲೀಟ್ ಆದಮೇಲೆ ಮುಗಿದ್ಮೇಲೆ ಫೆಬ್ರವರಿ ಫೆಬ್ರವರಿ ಹತ್ತನೇ ತಾರೀಕಿಂದ ಇಪ್ಪತ್ತನೇ ತಾರೀಕು ಒಳಗಾಗಿ ಮೆಸ್ಕಾಮ್ದವ್ರ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಮತ್ತು ಹೆಸ್ಕಾಮ್ದ ಈಗಾಗಲೇ ಪಿ ಎಸ್ದವ್ರದ ಮೆಡಿಕಲ್ ಲಿಸ್ಟ್ ಅನೌನ್ಸ್ಮೆಂಟ್ ಮಾಡಿರ್ತಾರೆ. ಮತ್ತು ಮೆಡಿಕಲ್ ಯಾವಾಗಿಂದ ಸ್ಟಾರ್ಟ್ ಆಕಾವ ಅಂದ್ರೆ ಒಂಬತ್ತನೇ ತಾರೀಕು ನೋಟಿಫಿಕೇಶನ್ ಅಂದ್ರೆ ಯಾರು ಈಗೇನು ನಲ್ವತ್ತೈದು ಏನು Hescom ವಿದ್ಯಾರ್ಥಿಗಳು ಇದ್ರಲ್ಲ ನಿಮ್ಮ ಆಸ್ಪತ್ರೆ ಅಂದ್ರೆ ವೈದ್ಯಕೀಯ ತಪಾಸಣೆಗೆ ಒಳಪಡಿಸೋ ಬಗ್ಗೆ ಇದ್ರ ಬಗ್ಗೆ ಏನು ಮಾಹಿತಿ ನೀಡಿದಾಗ ಅದ್ರೊಳಗೆ ನಲ್ವತ್ತೈದು ವಿದ್ಯಾರ್ಥಿಗಳು ಏನಿದ್ರ ಆ ವಿದ್ಯಾರ್ಥಿಗಳು ಈಗಾಗಲೇ ಯಾವಾಗ ಸಾರಿ ಈಗಲ್ಲ ಯಾವಾಗಂದ್ರೆ ಇಪ್ಪತ್ತೇಳನೇ ತಾರೀಕು ನೋಡ್ರಿ, ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರವರೆಗೆ, ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಪಿ ಎಸ್ದವ್ರದ ಮೆಡಿಕಲ್ ಲಿಸ್ಟ್ ನಡೀತೈತಿ. ಅದೇ ನಲವತ್ತೈದು ವಿದ್ಯಾರ್ಥಿಗಳದ್ದು ಏನು ಲಿಸ್ಟ್ ಬಿಟ್ಟಿದ್ರಲ್ಲ ಆ ವಿದ್ಯಾರ್ಥಿಗಳದ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಇವ್ರದ ಮೆಡಿಕಲ್ ಮುಗಿತೈತಿ. ಎಷ್ಟು ದಿನ ಟೈಮಿಂಗ್ ಐತಿ ನೋಡ್ರಿ ನೀವು ಇಲ್ಲೇ ನೋಡ್ಬೋದು ನೀವು. ಪೆ ಇಪ್ಪತ್ನಾಲ್ಕನೇ ಅಂದ್ರೆ ಫೆಬ್ರವರಿ ತಿಂಗಳು ಮುಗೀತು. ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಅಂದ್ರೆ ಜನವರಿ ಫೆಬ್ರವರಿ ಮಂತ್ ಎಂಡ್ ತನಕ ಹೋಗ್ತದ.
ಮೆಡಿಕಲ್ದವ್ರದ. ಮಂತ್ ಎಂಡ್ ತನಕ ಅಂದ್ರೆ ಈಗ ಜನವರಿನ ಕಂಪ್ಲೀಟ್ ಆಯ್ತು, ಫೆಬ್ರವರಿನ ಕಂಪ್ಲೀಟ್ ಆಯ್ತು. ಇಲ್ಲೇ ನೀವು ಗೆಸ್ ಮಾಡ್ಬೋದು. ಈಗ ಫೆಬ್ರವರಿ ಫಸ್ಟ್ನೇ ವೀಕ್ ಒಳಗೆ ಬೆಸ್ಕಾಮ್ ರಿಸಲ್ಟ್ ಬರ್ತೈತಿ. ಬೆಸ್ಕಾಮ್ ಆದಮೇಲೆ ಮೆಸ್ಕಾಮ್ ಬರ್ತೈತಿ. ಮೆಸ್ಕಾಮ್ ಹೇಳು ಹತ್ತರಿಂದ ಇಪ್ಪತ್ತರೊಳಗಾಗಿ ಮೆಸ್ಕಾಮ್ ರಿಸಲ್ಟ್ ಬರ್ತೈತಿ. ಮೆಸ್ಕಾಮ್ ಆದಮೇಲೆ ಹೆಸ್ಕಾಮ್ದವ್ರದ ಇಪ್ಪತ್ನಾಲ್ಕನೇ ತಾರೀಕು ತನ ಅದ ಫೆಬ್ರವರಿ ತಿಂಗಳದಾಗ ಇಪ್ಪತ್ನಾಲ್ಕನೇ ತಾರೀಕು ಪಿ ಎಸ್ದವ್ರದ ಮೆಡಿಕಲ್ ಲಿಸ್ಟ್ ಆಕೈತಿ. ಮೆಡಿಕಲ್ ಆದಮೇಲೆ ಅವರು ಕೆಲಸ ಇದಿರ್ತಾವೆ. ಈಗ ಇಲ್ಲೇ ನೀವು ನೋಡ್ಬೋದು ಬೆಸ್ಕಾಮ್ದವ್ರು ಮತ್ತು ಹೆಸ್ಕಾಮ್ದವ್ರು ಎಷ್ಟು ಲೇಸ್ಟ್ ಆಗೈತಿ ರಿಸಲ್ಟ. ಮತ್ತು ಈಗ ಹೆಂಗೆ ಇವ್ರದ್ದು ಆಗೈತ್ಲೆ ಹೆಸ್ಕಾಮ್ದವ್ರು ಕೂಡ ಹಿಂಗೆ ಆಕೈತಿ ರಿಸಲ್ಟ. ಅವ್ರ ರಿಸಲ್ಟ್ ಯಾವಾಗ ಬರ್ತೈತಿ ಅಂದ್ರೆ ಇದು ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಒಳಗೆ ಯಾವಾಗ ಬರ್ಬೋದು ಅಂದ್ರೆ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ದಾಗ ಹೆಸ್ಕಾಮ್ದವ್ರ ರಿಸಲ್ಟ್ ಬರ್ತೈತಿ. ಇದು ನಿಮ್ಗೆ ಕ್ಲಿಯರ್ ಆಗೈತೆ ಅಂತ ಅನ್ಕೊಂಡು, ಯಾಕಂದ್ರೆ ನಾ ಹಲವು ಈಗ ಕೆ ಪಿ ಟಿ ಸಿದ ಎಲ್ಲ ವಿಡಿಯೋ ಮಾಡೀನಿ, ಬೆಸ್ಕಾಮ್ ಮೆಸ್ಕಾಮ್ ಈ ರೀತಿಯಾಗಿ ವಿಡಿಯೋ ಮಾಡೀನಿ. ಆದರೆ ಹೆಸ್ಕಾಮ್ದೊಂದು ಮಾಡಿದ್ದಿಲ್ಲ, ಅದ ಒಂದು ಪಿ ಎಸ್ದವ್ರದ್ದು ಮಾಡಿಬಿಟ್ಟಾಗ ಅದನ್ನ ಒಂದು ವಿಡಿಯೋ ಮಾಡೀನಿ. ಅದಕ್ಕಾಗಿ ಹೆಸ್ಕಾಮ್ ವಿದ್ಯಾರ್ಥಿಗಳು ಕೂಡ ನನ್ನ ವಿಡಿಯೋ ನೋಡತ್ತಿರ್ತೀರಿ ಒಬ್ಬೊಬ್ಬರ, ಮತ್ತು ಬೆಸ್ಕಾಮ್ದವ್ರು ನೋಡತ್ತಿರ್ತೀರಿ. ಮತ್ತು ಈಗ ಇವತ್ತು ಬೆಳಗ್ಗೆ ಹೆಸ್ಕಾಮ್ದವ್ರು ಕೂಡ ಕಾ ಕಾಲ್ ಮಾಡೀನಿ. ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಕ ಇದಕ್ಕೆ ಕಾಲ್ ಮಾಡಿರ್ತೀರಿ, Hescom ಕಾಲ್ ಮಾಡಿರಿ, ಬೆಸ್ಕಾಮ ಮೆಸ್ಕಾಮ ಎಲ್ಲರೂ ಕಾಲ್ ಮಾಡಿರಿ. ನೀವು ಕಾಲ್ ಮಾಡಿದ್ರೆ ಕೇಳಿರಬಹುದು, ಎಲ್ಲ ಕೂಡ ಬ್ಯುಸಿ ಆಗಿಬಿಟ್ಟಾವ. ಇದರಿಂದ ಒಂದೇ ಬರತೈತಿ ಏನಂದ್ರೆ ಈ ಸಂಖ್ಯೆಯು ನೋಂದಾಯಿಸಲ್ಪಟ್ಟಿಲ್ಲ, ಸ್ವಲ್ಪ ಸಮಯದ ನಂತರ ಕರೆ ಮಾಡಿ. ಇದನ್ನ ಬಿಟ್ಟು ಏನು ಬರವಾತದ. ನಾನು ಎರಡು ದಿನ ಆದ್ ಕಾಲ್ ಮಾಡಾಕತ್ತೀನು, ಅದಕ್ಕಾಗಿ ಯಾವುದು ಬೆಸ್ಕಾಮು ಮಾಡಿಲ್ಲ, ಮೆಸ್ಕಾಮು ಮಾಡಿಲ್ಲ, ಮತ್ತು ಹೆಸ್ಕಾಮ್ದು ಅದನ್ನು ಮಾಡ ಮಾಡಿಲ್ಲ. ಇದ ಒಂದ ವಿಡಿಯೋ. ಅದು ಕಾಲ್ ಮಾಡಿದಾಗ ಈ ಸಂಖ್ಯೆ ನೋಂದಾಯಿಸಲ್ಪಟ್ಟಿಲ್ಲ, ಸ್ವಲ್ಪ ಸಮಯದ ನಂತರ ಕರೆ ಮಾಡಿ. ಇದನ್ನ ಬಿಟ್ಟು ಏನೋ ಬರವಾತದ. ಮತ್ತು ನೀವು ವಿಡಿಯೋ ಮಾಡೋದು ಅಣತಿದ್ರೆ ಒಬ್ಬರ ಹೆಸ್ಕಾಮ್ದತ್ತು ಬೆಸ್ಕಾಮ್ ಮತ್ತು ಫಿಸಿಕಲ್ ಲಿಸ್ಟದ್ದು ಇದ್ರ ಬಗ್ಗೆ ಏನೋ ಒಂದು ಸ್ವಲ್ಪ ಮಾಹಿತಿ ನೀಡೋಣ ಅಂತಿದ್ರಿ. ಅದಕ್ಕಾಗಿ ನಾ ಮೂರ್ನಾಲ್ಕು ದಿನ ಆಯ್ತು ಯಾವುದೋ ಒಂದು ವಿಡಿಯೋ ಮಾಡಿಲ್ಲ. ಅದ್ರ ಬಗ್ಗೆ ಏನೋ ಅಪ್ಡೇಟ್ ಇಲ್ಲಾರ್ದ ನೀವು ಏನು ಇನ್ಫಾರ್ಮೇಷನ್ ಕೊಡಬೇಕು ಅಂತ. ನನ್ನ ಪ್ರಕಾರ ಎಕ್ಸೆಪ್ಟೆಡ್ ನಿಮ್ಗೆ ಆಗೇ ಹೇಳೋಣ, ಮಾರ್ಚ್ ಎಪ್ ಸಾರಿ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಫಸ್ಟ್ನೇ ವೀಕ್ ಒಳಗೆ, ಯಾವಾಗಂದ್ರೆ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಫಸ್ಟ್ನೇ ವೀಕ್ ಒಳಗೆ ರಿಸಲ್ಟ್ ಬರ್ತೈತಿ ಬರ್ತಿತ್ತು. ಈಗ ನಾ ಪಿ ಎಸ್ದವ್ರದ್ದು ಮೆಡಿಕಲ್ ಲಿಸ್ಟ್ ನಡೀತೈತಿ, ಅವ್ರದ್ದು ಫೆಬ್ರವರಿ ಇಪ್ಪತ್ನಾಲ್ಕರವರೆಗೂ ಪಿ ಎಸ್ದವ್ರದ್ದು ಮೆಡಿಕಲ್ ಲಿಸ್ಟ್ ಆಕೈತಿ. ಯಾವಾಗಂದ್ರೆ ನೋಡ್ರಿ ಇವರು ಇವರು ಒಂದು ತಿಂಗಳು ಟೈಮ್ ಹೋತು ಇವ್ರಿಗೇನ ಹೆಸ್ಕಾಮ್ದವ್ರದನ ಫಿಸಿಕಲ್ ಇದು ಪಿ ಎಸ್ದವ್ರದ ಮೆಡಿಕಲ್ ಲಿಸ್ಟ್ ಒಂದು ತಿಂಗಳು ಟೈಮ್ ತಗೋತು. ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಇಬ್ಬರೇ ಈಗ ನಲ್ವತ್ತೈದು ವಿದ್ಯಾರ್ಥಿಗಳು ಇದ್ರೂ ಐತ್ಲೆ ಎಷ್ಟು ಟೈಮಿಂಗ್ ಐತೆ ನೋಡ್ರಿ, ಇಲ್ಲಿ ನೀವೇ ನೋಡ್ಬೋದು. ಕೇವಲ ನಲ್ವತ್ತೈದು ವಿದ್ಯಾರ್ಥಿಗಳು ಅಷ್ಟದಾವ್ರ ಅವ್ರು, ಅವ್ರು ಏನು ಎರಡು ನೂರು ಮುನ್ನೂರು ಅಷ್ಟಿಲ್ಲ, ಕೇವಲ ನಲ್ವತ್ತೈದು ವಿದ್ಯಾರ್ಥಿಗಳದನ ಫೆಬ್ರವರಿ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಇದು ಮೆಡಿಕಲ್ ಲಿಸ್ಟ್ ಆಕೈತಿ. ಅದಾದ ಮೇಲೆ ನಿಮ್ಗೆ ಟೈಮ್ ಇಲ್ಲ, ಫೆಬ್ರವರಿ ಮುಗಿತು, ಮಾರ್ಚ್ದಾಗಂತೂ ಬರಂಗಿಲ್ಲ. ಮಾರ್ಚ್ದಾಗ ಬಂದ್ರೆ ಮಾರ್ಚ್ ಎಂಡ್ ಬರ್ಬೋದು, ಇಲ್ಲಿಕ ಏಪ್ರಿಲ್ ಫಸ್ಟ್ನೇ ಒಳಗೆ ಹೆಸ್ಕಾಮ್ದವ್ರ ರಿಸಲ್ಟ್ ಬರ್ತೈತಿ. ಈ ರೀತಿಯಾಗಿ ಇದ್ದಿರ್ತೈತಿ. ಮತ್ತು ಬೆಸ್ಕಾಮ್ದ ಸ್ವಲ್ಪ ಮಾಹಿತಿ ಇದ್ದಿರ್ತೈತಿ. ಬೆಸ್ಕಾಮ್ ನಾಳೆ ಅಥವಾ ನಾಡದ್ರ ಒಂದು ವಿಡಿಯೋ ಮಾಡ್ತಾನೆ ಬೆಸ್ಕಾಮ್ದ. ಮತ್ತು ವಿಡಿಯೋ ಯಾರು ಹೊಸದಾಗಿ ನೋಡಾಯ್ತ್ರಿ ಅಂತ ವಿದ್ಯಾರ್ಥಿಗಳು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ರೀತಿಯಾಗಿ ಕೆ ಪಿ ಟಿ ಸಿ ಎಲ್ದು ಎಲ್ಲ ರೀತಿಯ ಮಾಹಿತಿಗಳು ನಿಮ್ಗೆ ಡೈಲಿ ಸಿಗ್ತಿರ್ತೈತಿ. ಮತ್ತು ಚಾನಲ್ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು Hescom ಯಾರ್ಯಾರು ನಿಮ್ಮ ವಿದ್ಯಾರ್ಥಿಗಳು ಅದಾರಲ್ಲ ಎಲ್ಲರೂ ಕೂಡ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಸ್ವಲ್ಪ ಯೂಸ್ ಆಗಲಿ.
ಮತ್ತು ಯಾರು ನಮ್ಮ ಚಾನಲ್ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ಅಂಥ ವಿದ್ಯಾರ್ಥಿಗಳು ಚಾನಲ್ ಮೆಂಬರ್ಶಿಪ್ ತೆಗೆ ತೆಗೆದುಕೊಳ್ಳ್ರಿ. ಯಾಕಂದ್ರೆ ಅದ್ರೊಳಗೆ ಡೈರೆಕ್ಟ್ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದ್ದಿರ್ತೈತಿ, ನೀವು ನಾನು ಕೂಡ ಪರ್ಸ್ನಲ್ಲಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ಯಾರು ನಮ್ಮ ಚಾನಲ್ ಮೆಂಬರ್ಶಿಪ್ ತೆಗೆದುಕೊಂಡಿಲ್ಲ ಅಂಥ ವಿದ್ಯಾರ್ಥಿಗಳು ಇಲ್ಲಿ ನೀವು ನೋಡ್ಬೋದು, ಜಾಯ್ನ್ ಅಂತ ಆಪ್ಷನ್ ಐತಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೇವಲ ಐವತ್ತೊಂಬತ್ತು ರೂಪಾಯಲ್ಲಿ ನೀವು ಆ ಚಾನಲ್ ಮೆಂಬರ್ಶಿಪ್ ತೆಗೆದುಕೊಳ್ಬೋದು. ಅದ್ರೊಳಗೆ ನೀವು ಪರ್ಸ್ನಲಾಗಿ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಗೆ ಏನಾದರೂ ಸಮಸ್ಯೆ ಐತಂದ್ರೆ ನೀವು ಪರ್ಸ್ನಲಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು.